ನಮ್ಮ ಭೂಮಿಯ ಮತ್ತು ಅದರ ಜನರ ಸಕಾರಾತ್ಮಕ ಪರಿವರ್ತನೆಗಾಗಿ ಸದ್ದಿಲ್ಲದ ಆಂದೋಲನ ನಡೆಯುತ್ತಿದೆ.
ಇದು ನೂರ ಅರವತ್ತು ದೇಶಗಳಿಗೆ ಹರಡಿದೆ ಹಾಗೂ ನಾಲ್ಕು ದಶಲಕ್ಷಕ್ಕೂ ಹೆಚ್ಚು ಜನರನ್ನು, ಇಪ್ಪತ್ತೈದು ಸಾವಿರ ಶಾಲೆಗಳನ್ನು ಮತ್ತು ಎರಡು ಸಾವಿರದ ಐನೂರು ಕಾಲೇಜುಗಳನ್ನು ತಲುಪಿದೆ.
ಈ ಆಂದೋಲನವು ಎರಡು ದಶಲಕ್ಷಕ್ಕೂ ಹೆಚ್ಚು ಮರಗಳನ್ನು ನೆಡಲು
ಒಂದು ಪಾಯಿಂಟ್ ಏಳು ದಶಲಕ್ಷ ಯುವಕರು ಮೌಲ್ಯಾಧಾರಿತ ಯೋಜನೆಗಳಲ್ಲಿ ತೊಡಗಿಸಿಕೊಳ್ಳಲು
ಮತ್ತು ನೂರು ಸಾವಿರ ಮಕ್ಕಳು ಜ್ಞಾನಗ್ರಹಣದ ಅಭಿವೃದ್ಧಿಯ ತರಬೇತಿ ಪಡೆಯಲು ಕಾರಣವಾಗಿದೆ.
ಭಾರತದಾದ್ಯಂತ ಆರೋಗ್ಯ ಮತ್ತು ಶಿಕ್ಷಣ ಜಾಗೃತಿಯನ್ನು ಮೂಡಿಸಲು ಐವತ್ತೈದು ಸಾವಿರಕ್ಕೂ ಹೆಚ್ಚು ಸಾಮಾನ್ಯ ಮಟ್ಟದ ಕಾರ್ಯಕರ್ತರಿಗೆ ತರಬೇತಿ ನೀಡಲಾಗಿದೆ.
ಈ ಆಂದೋಲನದ ಹೆಸರು ಹಾರ್ಟ್ಫುಲ್ನೆಸ್.
ಮತ್ತು ಇದು ಸ್ವಯಂ ಸೇವಕರ ಸಮರ್ಪಣೆ
ಸರ್ಕಾರಿ ಸಂಸ್ಥೆಗಳ ಬೆಂಬಲ.
ಮತ್ತು ಸಾಂಘಿಕ ಸಹಯೋಗಿಗಳ ಉದಾರತೆಯಿಂದ ಪ್ರೇರಿತವಾಗಿದೆ.
ಮಧ್ಯಪ್ರದೇಶದ ಶಿವಗಢದಲ್ಲಿ ಎರಡು ಸಾವಿರ ಎಕರೆಗಳ ಕ್ಷೀಣಿಸಿರುವ ಅರಣ್ಯ ಭೂಮಿಯನ್ನು ಪುನರುಜ್ಜೀವನಗೊಳಿಸುವ ಯೋಜನೆಯನ್ನು ಈಗ ಹಾರ್ಟ್ಫುಲ್ನೆಸ್ ಪ್ರಾರಂಭಿಸುತ್ತಿದೆ.
ಅದಲ್ಲದೆ ಮೂರು ರಾಜ್ಯಗಳ ಉದ್ದಕ್ಕೂ ಹರಡಿರುವ ಏಳ್ನೂರೈವತ್ತು ಕಿಲೋಮೀಟರ್ ಉದ್ದದ ಅರಾವಳಿ ಪರ್ವತಗಳ ಪುನರ್ನವೀಕರಣವು ನಡೆಯುತ್ತಿದೆ.
ರತ್ಲಾಂ ನಗರಕ್ಕೆ ಆಮ್ಲಜನಕದ ಭಂಡಾರವಾಗಿ ಕಾರ್ಯನಿರ್ವಹಿಸಲು ನೂರ ಐದು ಎಕರೆ ನಗರ ಅರಣ್ಯವನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ.
ಶಿಕ್ಷಣದಲ್ಲಿ ಐನೂರಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳಲ್ಲಿ ತತ್ವ ಆದರ್ಶಗಳ ಮೇಲೆ ಆಧಾರಿತ ಪಠ್ಯಕ್ರಮವನ್ನು ಜಾರಿಗೆ ತರಲು ಮಧ್ಯಪ್ರದೇಶ ಸರ್ಕಾರದೊಂದಿಗೆ ಹಾರ್ಟ್ಫುಲ್ನೆಸ್ ಸಹಕರಿಸುತ್ತಿದೆ.
ಕ್ರೀಡಾ ಕ್ಷೇತ್ರದಲ್ಲಿ ಹಾರ್ಟ್ಫುಲ್ನೆಸ್ ಪ್ಯಾನ್ ಇಂಡಿಯಾ ಪ್ರತಿಭಾನ್ವೇಷಣೆಯನ್ನು ಬೆಂಬಲಿಸುತ್ತಿದೆ, ಖೇಲೋ ಇಂಡಿಯಾ ಉಪಕ್ರಮದ ಭಾಗವಾಗಿ.
ಹಾರ್ಟ್ಫುಲ್ನೆಸ್ ಒಂದು ಸ್ವಯಂ ಸೇವಕರ ಸಮರ್ಪಿತ ತಂಡವನ್ನು ಹೊಂದಿದೆ. ಆದಾಗ್ಯೂ ಈ ಎಲ್ಲದಕ್ಕೂ ಸಂಪನ್ಮೂಲಗಳು ಬೇಕಾಗುತ್ತವೆ.
ಒಟ್ಟಾಗಿ ನಾವು ಈ ಆಂದೋಲನವನ್ನು ಬಲಪಡಿಸಲು ಸಹಾಯ ಮಾಡಬಹುದು.
ಒಟ್ಟಾಗಿ ನಾವು ಜೀವಗಳನ್ನು ಸ್ಪರ್ಶಿಸಬಹುದು ಮತ್ತು ಭೂಮಿಯನ್ನು ಪರಿವರ್ತಿಸಬಹುದು.
ಒಟ್ಟಾಗಿ ನಾವು ಸಕಾರಾತ್ಮಕ ಬದಲಾವಣೆಗೆ ವೇಗವರ್ಧಕವಾಗಬಹುದು.